ಎಲ್ಲರಿಗೂ ನಮಸ್ಕಾರ. Welcome to Mind Spark YouTube channel. ಇವತ್ತಿನ ವಿಡಿಯೋದಲ್ಲಿ ದುರ್ಗಾ ಮಾತೆಯ ಐದನೇ ಅವತಾರವಾದ ಸ್ಕಂದಮಾತೆಯ ದೇವಿಯ ಕತೆ, ಅವಳಿಗೆ ಇಷ್ಟವಾದ ಹೂವು, ಪ್ರಸಾದ, ದೇವಿಯ ಮಂತ್ರ ಹಾಗೂ ದೇವಿಯನ್ನ ಸ್ಕಂದಮಾತಾ ಅಂತ ಯಾಕೆ ಕರೀತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಇವತ್ತಿನ ದಿನ ನಾವು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಗೆ ಕೆಂಪು ಬಣ್ಣದ ದಾಸವಾಳ, ಗುಲಾಬಿ ಹೂಗಳಿಂದ ಅಲಂಕರಿಸಿ ದೇವಿಗೆ ಬಾಳೆಹಣ್ಣಿನಿಂದ ಮಾಡಿದ ಪ್ರಸಾದವನ್ನ ನೈವೇದ್ಯ ಮಾಡಿ ಭಕ್ತಿಯಿಂದ ಪೂಜಿಸಬೇಕು. ದೇವಿಯ ಮಂತ್ರ: ಸಿಂಹಾಸನಗತ ನಿತ್ಯಂ ಪದ್ಮಾಶ್ರಿತಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಓಂ ದೇವಿ ಸ್ಕಂದಮಾತಾಯೇ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರ ಪಠಣೆಯ ಮೂಲಕ ದೇವಿಯನ್ನ ಆರಾಧಿಸುವುದರಿಂದ ದೇವಿಯು ಸಂತಾನ ಭಾಗ್ಯವನ್ನ ಕರುಣಿಸ್ತಾಳೆ, ಸಂಪತ್ತು ಮತ್ತು ಆಧ್ಯಾತ್ಮಿಕ ಶಕ್ತಿಗಳನ್ನ ನೀಡುತ್ತಾಳೆ. ಇನ್ನು ಸ್ಕಂದಮಾತಾ ದೇವಿಯ ಸ್ವರೂಪವನ್ನ ನೋಡೋದಾದ್ರೆ ದೇವಿಗೆ ನಾಲ್ಕು ಕೈಗಳಿವೆ. ಒಂದು ಕೈಯಲ್ಲಿ ಮಗನಾದ ಸ್ಕಂದನನ್ನ, ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆಯನ್ನ ಮತ್ತು ಇತರ ಎರಡು ಕೈಗಳಲ್ಲಿ ಕಮಲದ ಹೂಗಳಿವೆ. ದೇವಿ ಕಮಲದ ಆಸನದ ಮೇಲೆ ಕುಳಿತಿದ್ದಾಳೆ. ಹಾಗಾಗಿ ಅವಳನ್ನ ಪದ್ಮಾಸನ ದೇವಿ ಎಂದು ಕರೆಯುತ್ತಾರೆ. ದೇವಿಯ ವಾಹನ ಸಿಂಹ. ಹಾಗಾದ್ರೆ ದೇವಿ ಪಾರ್ವತಿಯನ್ನ ಸ್ಕಂದಮಾತಾ ಎಂದು ಯಾಕೆ ಕರೀತಾರೆ? ಸ್ಕಂದಮಾತಾ ಕಥೆಯನ್ನ ನೋಡ್ತಾ ಹೋಗೋಣ. ತಾರಕಾಸುರನ ಸಂಹಾರಕ್ಕಾಗಿ ಸತೀದೇವಿಯು ಶೈಲಪುತ್ರಿಯಾಗಿ ಜನಿಸಿ ಬ್ರಹ್ಮಚಾರಿಣಿಯಾಗಿ ಅಖಂಡ ತಪಸ್ಸನ್ನ ಮಾಡಿ ಚಂದ್ರಘಂಟಾ ದೇವಿಯ ರೂಪದಲ್ಲಿ ನವವಧುವಾಗಿ ಶಿವನನ್ನ ಮದುವೆಯಾಗಿ ಕೂಷ್ಮಾಂಡಿನಿ ರೂಪದಲ್ಲಿ ಇಡೀ ವಿಶ್ವಕ್ಕೆ ಬೆಳಕನ್ನ ನೀಡಿ ಸ್ಕಂದಮಾತೆಯ ರೂಪದಲ್ಲಿ ತಾರಕಾಸುರನ ಸಂಹಾರಕ್ಕಾಗಿ ಪುತ್ರನಿಗೆ ಜನ್ಮ ನೀಡ್ತಾಳೆ. ಜಗನ್ಮಾತೆ ಪಾರ್ವತಿ ಗರ್ಭಧಾರಣೆ ಮಾಡಿದಾಗ ಶಿವನ ವೀರ್ಯ ಎಷ್ಟು ಉಷ್ಣತೆಯಿಂದ ಕೂಡಿತ್ತು ಅಂದರೆ ಪಾರ್ವತಿಗೆ ಮೈಸುಟ್ಟು ಜ್ವರ ಬರುತ್ತಂತೆ. ಆಗ ಗೌರಿಯ ಅಕ್ಕ ಗಂಗೆ ಶಿವನು ತನ್ನ ಜಟೆಯಲ್ಲಿ ಅವಳನ್ನ ಧರಿಸಿದ್ದರಿಂದ ಅವಳು ಕೂಡ ಶಿವನ ವಶದಲ್ಲಿರ್ತಾಳೆ. ಅವಳು ಕೂಡ ಶಿವನ ಪತ್ನಿಯೇ. ಹಾಗಾಗಿ ಅತ್ಯಂತ ಶೀತಲವಾದ ಗಂಗೆಯ ಗರ್ಭಕ್ಕೆ ಪಾರ್ವತಿಯ ಉದರದಲ್ಲಿರುವ ಭ್ರೂಣವನ್ನ ವರ್ಗಾಯಿಸ್ತಾರೆ. ಹೀಗೆ ಗಂಗೆ ಗೌರಿಯ ಪುತ್ರನಾದ ಸುಬ್ರಹ್ಮಣ್ಯನನ್ನ ತನ್ನ ಉದರದಲ್ಲಿ ಧರಿಸ್ತಾಳೆ. ಹೀಗೆ ತಾಯಿ ಗರ್ಭದಿಂದ ಜಾರಿ ಗಂಗೆಯ ಗರ್ಭದಲ್ಲಿ ಬೆಳೆದಿದ್ದರಿಂದ ಅವನಿಗೆ ಸ್ಕಂದ, ಜಾರಿದವನು ಅನ್ನೋ ಹೆಸರು ಕೂಡ ಬರುತ್ತೆ. ಸ್ಕಂದ ಅಂದ್ರೆ ಪರಾಕ್ರಮಿ, ಭುಜಬಲವುಳ್ಳವನು. ಗಂಗೆಯ ಗರ್ಭದಲ್ಲಿ ಜನಿಸುವುದರಿಂದ ಗಾಂಗೇಯ ಅಂತ ಕೂಡ ಕರೀತಾರೆ. ಸ್ಕಂದ ಹುಟ್ಟಬೇಕಾದ್ರೆ ಗೌರಿಗೆ ತಿಳಿಯದಂತೆ ಅವನನ್ನ ಬೆಳೆಸ್ತಾರೆ. ಅವನು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟುತ್ತಾನೆ. ತಮ್ಮ ನಕ್ಷತ್ರದಲ್ಲಿ ಹುಟ್ಟಿದ್ದರಿಂದ ಕೃತಿಕಾ ಮಾತೆಯರು ಅಪಾರ ಪ್ರೀತಿಯಿಂದ ಆರು ಜನ ಭೂಮಿಗಿಳಿದು ನನಗೆ ಬೇಕು ನನಗೆ ಬೇಕು ಅಂತ ಎತ್ಕೊಂತಾರೆ. ಆಗ ಸ್ಕಂದ ಆರು ಜನಕ್ಕೆ ಒದಗಬೇಕು ಅಂತ ತಾನು ಆರು ಮಕ್ಕಳಾಗಿ ವಿಂಗಡಣೆಯಾಗ್ತಾನೆ. ಸ್ಕಂದನನ್ನ ಆರು ಜನ ಕೃತಿಕಾ ಮಾತೆಯರು ಕೃತಿಕಾಲೋಕಕ್ಕೆ ಕರೆದೊಯ್ದು ಆ ಮಗುವನ್ನು ಮುದ್ದಾಡಿ ಲಾಲಿಸಿ ವಾಪಸ್ ಕರ್ಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ಗೌರಿಗೆ ಗೊತ್ತಾಗುತ್ತೆ. ಓಡಿ ಬಂದು ಆ ಆರು ಜನ ಮಕ್ಕಳನ್ನ ಬಾಚಿಕೊಂಡ್ಲು. ಆಗ ಆರು ಮಕ್ಕಳು ಒಂದಾಗುತ್ತವೆ, ಮುಖ ಮಾತ್ರ ಆರಿರುತ್ತೆ ಅಂತ ನಾವು ಕತೆಗಳಲ್ಲಿ ಓದಬಹುದು. ಇಂಥ ಮಗನನ್ನ ಪಡೆದ ಶಿವ ಮತ್ತು ಪಾರ್ವತಿ ತುಂಬ ಸಂತೋಷವಾಗಿ ಇರ್ತಾರೆ. ಸ್ಕಂದ ಆರೇಳು ವರ್ಷದ ಕುಮಾರನಾಗಿರುವಾಗಲೇ ಶಿವ ಪಾರ್ವತಿ ಹೇಳ್ತಾರೆ, ಮಗು ನೀನು ಹುಟ್ಟಿರುವುದೇ ತಾರಕಾಸುರನ ಸಂಹಾರಕ್ಕಾಗಿ. ದೇವತೆಗಳನ್ನೆಲ್ಲ ಸಂಘಟಿಸಿ ತಾರಕಾಸುರನ ಸಂಹಾರ ಮಾಡುವಂತ ಹೇಳ್ತಾರೆ. ಅಷ್ಟು ಪುಟ್ಟ ಕುಮಾರನಿಗೆ ತಾಯಿ ಪಾರ್ವತಿ ತನ್ನ ಶಕ್ತಿ ಆಯುಧ ವೇಲಾಯುಧವನ್ನ ಕೊಟ್ಟು ಹರಸಿ ಕಳಿಸ್ತಾರೆ. ಸ್ಕಂದ ದೇವತೆಗಳನ್ನೆಲ್ಲ ಸಂಘಟಿಸಿ ಸೇನಾಧಿಪತಿಯಾಗ್ತಾನೆ. ಹಾಗಾಗಿ ಅವನಿಗೆ ದೇವಸೇನಾಧಿಪತಿ ಅಂತ ಕರೀತಾರೆ. ಹೀಗೆ ಸೈನ್ಯವನ್ನೆಲ್ಲ ಒಂದುಗೂಡಿಸಿ ತಾರಕಾಸುರನ ಮೇಲೆ ಯುದ್ಧವನ್ನು ಸಾರ್ತಾನೆ. ಅಲ್ಲಿ ತಾರಕಾಸುರನಿಗೆ ನಡಕ ಶುರು ಆಗಿರುತ್ತೆ. ನಾನು ಬ್ರಹ್ಮನ ಹತ್ತಿರ ಅಸಾಧ್ಯವಾದ ವರವನ್ನು ಕೇಳಿದ್ದೆ, ಆದರೆ ಶಿವ ಪಾರ್ವತಿ ಮದುವೆ ಆಗಲ್ಲ ಅಂತ ಅಂದ್ಕೊಂಡಿದ್ದೆ, ಅವರಿಗೆ ಮಗ ಹುಟ್ಟಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಕಾರ್ತಿಕೇಯನ ಜನನ ಆಯಿತು ಅಂತ ಹೆದರ್ತಿರ್ತಾನೆ. ಆದರೆ ತಾರಕಾಸುರ ಭಯಂಕರ ಕ್ರೂರಿಯಾಗಿರ್ತಾನೆ. ಕಾರ್ತಿಕೇಯ ಯುದ್ಧ ಸಾರಿದಾಗ ಅವನು ತನ್ನ ಸರ್ವಶಕ್ತಿಯನ್ನು ಮತ್ತು ಮಾಯಾಶಕ್ತಿಯನ್ನು ಬಳಸ್ತಾನೆ. ಒಮ್ಮೆ ನವಿಲಿನಂತೆ, ಒಮ್ಮೆ ಮರದಂತೆ, ಒಮ್ಮೆ ಮನುಷ್ಯನಂತೆ ನಾನಾ ರೂಪಗಳನ್ನು ತಾಳ್ತಾ ಪ್ರತಿಯೊಂದು ಆಯುಧಕ್ಕೆ ಅಸ್ತ್ರಕ್ಕೆ ಪ್ರತ್ಯಸ್ತ್ರವನ್ನು ಬಿಡ್ತಾ ಇರ್ತಾನೆ. ಈ ಆಯುಧಗಳಿಂದ ತಪ್ಪಿಸ್ಕೊಳ್ತಾ ಇರ್ತಾನೆ. ಕೊನೆಗೆ ಸ್ಕಂದನ ಪರಾಕ್ರಮ, ತಾಕತ್ತು, ಕೌಶಲ್ಯ ಎಂಥದ್ದು ಅಂದರೆ ತಾರಕಾಸುರ ಮಾಯಾಶಕ್ತಿಯಿಂದ ಮರವಾಗಿ ನಿಂತಾಗ ಖಡ್ಗವನ್ನು ತೆಗೆದು ಮಧ್ಯದಿಂದ ಸೀಳಿ ಬಿಡ್ತಾನೆ. ಆಗ ಅವನು ಮಯೂರ ಅಂದರೆ ನವಿಲಾಗಿ ಆಚೆ ಬರ್ತಾನೆ. ಆಗ ಅದನ್ನು ವಶದಲ್ಲಿಟ್ಕೊಳ್ತಾನೆ. ಅಷ್ಟೊತ್ತಿಗೆ ತಾರಕಾಸುರನಿಗೆ ತಾನು ಮಾಡಿದಂಥ ಅಷ್ಟೂ ಪಾಪಗಳಿಗೆ ಪಶ್ಚಾತ್ತಾಪ ಆಗಿ ಕಾರ್ತಿಕೇಯ ಸ್ಕಂದನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾನೆ, ನನ್ನನ್ನು ಈ ಪಾಪ ಜನ್ಮದಿಂದ ವಿಮೋಚನೆಗೊಳಿಸುವಂತ. ಆಗ ಪರಮಾತ್ಮ ಹೇಳ್ತಾನೆ, ಎಲ್ಲ ಪಾಪಕ್ಕೂ ಪ್ರಾಯಶ್ಚಿತ ಇದೆ, ನೀನು ನನ್ನ ಸೇವಕನಾಗಿ ಬಂಟನಾಗಿ ಸಕಲ ಲೋಕಕ್ಕೂ ಶುಭವನ್ನುಂಟು ಮಾಡು, ನಿನಗೆ ಒಳ್ಳೆಯದಾಗತ್ತೆ, ನಿನ್ನ ಪಾಪ ತೊಳೆದು ಹೋಗುತ್ತೆ ಅಂತ ತಾರಕಾಸುರನಿಗೆ ಸ್ಕಂದ ಹೇಳ್ತಾನೆ. ಆಗ ತಾರಕಾಸುರ ಯುಗ ಮುಗಿಯುವ ತನಕ ಕಾರ್ತಿಕೇಯನ ಜೊತೆ ನವಿಲಾಗಿ ಓಡಾಡ್ತಾ ಇರ್ತಾನೆ. ಹೀಗೆ ತಾರಕಾಸುರನ ರಾಕ್ಷಸಿ ರೂಪ ಸಂಹಾರಗೊಂಡು ಮಯೂರ ವಾಹನವಾಗಿ ಸುಬ್ರಹ್ಮಣ್ಯನ ಸೇವೆಗೆ ನಿಲ್ತಾನೆ. ಒಟ್ಟಿನಲ್ಲಿ ಶಿವ ಪಾರ್ವತಿಯ ಮದುವೆಯ ಉದ್ದೇಶ ತಾರಕಾಸುರನ ಉಪಟಳವನ್ನ ನಿಲ್ಲಿಸಿ ಜಗತ್ತಿಗೆ ಸ್ಕಂದನಂತಹ ಮಹಾತ್ಮನನ್ನ ಕೊಟ್ಟಿರುವುದಕ್ಕೆ ಸಾರ್ಥಕವಾಗುತ್ತೆ. ಅಂತಹ ಜಗನ್ಮಾತೆ ಸ್ಕಂದನನ್ನ ಪುಟ್ಟ ಮಗುವಿನ ರೂಪದಲ್ಲಿ ಮಡಿಲಿನಲ್ಲಿ ಕೂರಿಸಿಕೊಂಡಿರುವ ರೂಪವನ್ನ ಸ್ಕಂದಮಾತಾ ಎಂದು ನಾವು ಪೂಜೆ ಮಾಡ್ತೀವಿ. ಸ್ಕಂದನ ತಾಯಿಯಾಗಿದ್ದರಿಂದ ಪಾರ್ವತಿ ದೇವಿಯು ಸ್ಕಂದಮಾತೆ ಎಂದು ಪ್ರಸಿದ್ಧಳಾಗ್ತಾಳೆ. ಸ್ಕಂದಮಾತೆಯನ್ನ ಪೂಜಿಸುವುದರಿಂದ ಸಂತೋಷ ಮತ್ತು ಸಂಪತ್ತು ದೊರೆಯುತ್ತದೆ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.